ತಿಲಕ್ ಪಾರ್ಕ್ ಸುತ್ತಮುತ್ತಲಿನ ಅನೇಕ ಬಾರ್ಗಳನ್ನು ಸ್ಥಳಾಂತರ ಮಾಡಿ ಸೋಮು ಮುಳಗುಂದ ಆಗ್ರಹ. ಗದಗ ನಗರದ ಹೃದಯ ಭಾಗದಲ್ಲಿ ಬರುವ ಇಪ್ಪತ್ನಾಲ್ಕನೇ ವಾರ್ಡಿನಲ್ಲಿ ಇರುವಂತಹ ಐತಿಹಾಸಿಕ ಬಾಲ್ ಗಂಗಾಧರ್ ತಿಲಕ್ ಅವರ ಪಾರ್ಕ್ ಕುಡುಕರ ಅಡ್ಡೆಯಾಗಿದೆ. ಅಕ್ಕಪಕ್ಕದಲ್ಲಿ ಮೂರು ಬಾರ್ಗಳಿದ್ದು ಪಾರ್ಸಲ್ ಪಡೆದು ಅಲ್ಲದೆ ಪಾರ್ಕ್ನಲ್ಲಿ ಕುಳಿತು ಕುಡಿದು ಅಲ್ಲೇ ಚೆಲ್ಲಿ ಹೋಗುವ ಕುಡುಕರು ಕೇಳಲು ಹೋದವರಿಗೆ ಧಮಕಿ ಹಾಕ್ತಾರೆ. ಈ ಕುರಿತು ಅಧಿಕಾರಿಗಳಿಗೆ ಕ್ರಮಕ್ಕೆ ಮನವಿ ಮಾಡಿದ್ರೂ ಕ್ಯಾರೆ ಎಂದಿಲ್ಲ ಎಂದು ಆರೋಪಿಸಿದ್ದಾರೆ. ಹಾಗೂ ಆ ಪಾರ್ಕ್ನಲ್ಲಿ ದೇವಸ್ಥಾನ ಇದೆ ಹಾಗೂ ಸ್ವಲ್ಪ ದೂರದಲ್ಲೇ ಮಸೀದಿ ಇದೆ. ದೇವಸ್ಥಾನಕ್ಕೆ ಹಾಗೂ ಪಾರ್ಕ್ನಲ್ಲಿ ವಾಕಿಂಗ್ ಮಾಡುವ ಹೆಣ್ಣು ಮಕ್ಕಳು ಕುಡುಕರಿಂದ ಕಿರಿಕಿರಿ ಅನುಭವಿಸುವ ಸ್ಥಿತಿ ಇದೆ. ಹಾಗಾಗಿ ದಯಮಾಡಿ ಅಬಕಾರಿ ಇಲಾಖಾ ಅಧಿಕಾರಿಗಳು ತಕ್ಕ ಕ್ರಮವನ್ನ ಕೈಗೊಳ್ಳಬೇಕು ಎಂದು ಭಗತ್ ಸಿಂಗ್ ಅಭಿಮಾನಿ ಬಳಗದ ಜಿಲ್ಲಾಧ್ಯಕ್ಷ ಸೋಮು ಮುಳುಗುಂದ್ ಬಾರ್ ಮುಂದೆ ಪ್ರತಿಭಟಿಸಿ ಘೋಷಣೆ ಕೂಗಿ ಕ್ರಮಕ್ಕೆ ಆಗ್ರಹಿಸಿದ್ದಾರೆ. ಬ್ಯೂರೋ ರಿಪೋರ್ಟ್ ಕ್ಯಾಮರಾಮ್ಯಾನ್ ಜಗದೀಶ್ ಜೊತೆ ಅಶೋಕ್ ಹೂಗಾರ್, ಗದಗ.
ಮಾಡ್ತೀನಿಪ್ಪ, ಏನಪ್ಪ ಹೇಳು ಹೇಳು.
ಈಗ ನೀವು ಕುಡಿಯಾಕ ಬಂದಿದ್ರಂತೆ ಪಾರ್ಕ್ನಾಗ ವಿಡಿಯೋ ಮಾಡೇವ್ ನಾವು.
ಏ ನೀವು ಇಲ್ಲಿ ನಾ ಕುಡಿಯಕ್ಕೆ ಬಂದಿಲ್ಲ, ನೀನು ನೋಡಿದ್ಯಾ?
ಹಾಂ, ಏನು ಮಾಡಂತೀಯಪ್ಪ? ಇನ್ನು ನೋಡೇನಲ್ಪ, ಸಾಕ್ಷಿ ಐತಿ ನನ್ನ ಕಡೆ, ನನ್ನ ಕಡೆ ಸಾಕ್ಷಿ ಐತಿ, ನನ್ನ ಕಡೆ ಸಾಕ್ಷಿ ಐತಿ.
ನೀನು ನೀನು ಹಿಂಗೆ ಅಂದರೆ ಈಗ ನೀ ಸಾಕ್ಷಿ, ನೀನು ನೀನು ನೀವು ಹಿಂಗೆ ಮಾತಾಡಿದ್ರೆ ಅವ್ರು ಅವ್ರದ್ದು ನಾನು ವಿಡಿಯೋ ಮಾಡ್ತೀನಿ, ನಾನು ವಿಡಿಯೋ ಮಾಡ್ತೀನಿ.
ಅದ ನೀ ಮಾಡು, ವಿಡಿಯೋ ಮಾಡು, ನಾ ಮಾಡಂತೀನಿ. ಅದಪ್ಪ ಮಾಡು.
ನೀನು ನಿಂದ ನಿಂದು ಅಲ್ಲ,
ಹಾಂ, ಮಾಡು ಮಾಡು.
ನಿಮ್ದು ಏನು ನಿಮ್.
ಪಾರ್ಕ್ ಯಾಕೆ ಮಾಡಿದಾರ ಅನ್ನೋದಕ್ಕಿಂತ ಇದು ಯಾವುದೋ ಸೈಟ್ನೊಳಗೆ ಮಾಡಿದ ಪಾರ್ಕ್ ಅಲ್ಲ. ಸ್ವಾತಂತ್ರ್ಯ ಪೂರ್ವದೊಳಗೆ ಬಾಲಗಂಗಾಧರ ತಿಲಕ್ರವರೇ ಈ ಜಾಗಕ್ಕೆ ಬಂದು, ಇಲ್ಲಿ ಮೊದ್ಲು ಹಳೆ ಬಸ್ ಸ್ಟ್ಯಾಂಡ್ ಇತ್ತು, ಆ ಬಸ್ ಸ್ಟ್ಯಾಂಡ್ ಒಳಗೆ ಸ್ವಾತಂತ್ರ್ಯ ಪೂರ್ವದ ಕಿಚ್ಚನ್ನ ಹಚ್ಚಿದ್ದಂತ, ಬ್ರಿಟಿಷರ ವಿರುದ್ಧ ಹೋರಾಡುವಂತ ಕಿಚ್ಚನ್ನ ನಮ್ಮ ಗದಗಿನ ಜನಕ್ಕೆ ತುಂಬಿ ಸ್ವಾತಂತ್ರ್ಯ ಚಳವಳಿ ಭಾಗವಹಿಸಿದಂತ ಮಾಡಿದಂತ ಅವರಿಗೆ ನೆನಪಿಗೋಸ್ಕರ ಈ ಪಾರ್ಕ್ ಅನ್ನ ಸ್ವಾತಂತ್ರ್ಯ ಬಂದ ನಂತರ ಕಟ್ಟಿದ್ದು. ಆದ್ರೆ ಇವತ್ತು ಏನಾಗ್ಬಿಟ್ಟಿದೆ ಅಂದ್ರೆ, ಇಲ್ಲಿ ಬರೀ ಸುತ್ತಮುತ್ತ ಇರೋ ಬಾರ್ ಅಂಡ್ ರೆಸ್ಟೋರೆಂಟ್ಗಳಿಗೆ ಈ ಪಾರ್ಕ್ ಅವ್ರಿಗೆ ಟೇಬಲ್ ಇದಾದಂಗ ಆಗ್ಬಿಟ್ಟಿದೆ. ಇಲ್ಲಿ ತಗೊಂತಾರ, ಅಲ್ಲಿ ಬಂದು ಕುಡಿತಾರ. ಒಳ್ಳೆ ಕುಡಿದ್ರಪ್ಪ ಅಂದ್ರೆ ಇಲ್ಲಿ ಜಗಳ ಮಾಡ್ತಾರ. ಒಳ್ಳೆ ಇಲ್ಲಿ ಯಾವ್ದೇ ಹೆಣ್ಮಕ್ಳಿಗೆ ಹೆಣ್ಮಕ್ಳಿಗೆ ಬಂದ್ರಂದ್ರೆ ಅವ್ರಿಗೆ ಚುಡಾಯಿಸೋದು, ಇಲ್ಲ ಅವ್ರು ಬರ್ಲಾರ್ದಂಗ್ ಮಾಡೋದು, ಇಲ್ಲೇ ಮಲಮೂತ್ರ ವಿಸರ್ಜನೆ ಮಾಡೋದು ಎಲ್ಲಾ ಮಾಡ್ತಾರ. ಇದು ಸಾಕಷ್ಟು ಇದ್ರ ಬಗ್ಗೆ ಮಾಹಿತಿಯನ್ನ ಡಿ ಸಿ ಅವರಿಗೆ ಕೊಟ್ಟಿದ್ದೀವಿ ಮತ್ತು ಒಳ್ಳೆ ಎಲ್ಲರಿಗೂ ಗೊತ್ತಿದೆ ಸರ್, ಇದು ಎಲ್ಲಾ ಅಧಿಕಾರಿಗಳಿಗೂ ಗೊತ್ತಿದೆ. ಇನ್ನೂ ಒಂದು ನಮ್ಮ ಕಾನೂನು ಪ್ರಕಾರ ಯಾವುದೇ ಬಾರ್ಗಳು ದೇವಸ್ಥಾನ ಪಕ್ಕ ಇರ್ಲಿ, ಮಸೀದಿ ಪಕ್ಕ ಇರ್ಲಿ, ಚರ್ಚ್ ಪಕ್ಕ ಇರ್ಲಿ ಇರಬಾರ್ದು, ಇದು ಕಾನೂನಿದೆ. ಆದ್ರೆ ಇವತ್ತು ಕಾನೂನು ಅಧಿಕಾರಿಗಳು ದುರುಪಯೋಗ ಪಡಿಸ್ತಾ ಇದಾರೋ ಏನು ಬಾರ್ ಅಂಗಡಿಯವರು ದುರುಪಯೋಗ ಪಟ್ಕೊಂಡಾರೋ ಏನು ಅನ್ನೋದು ತಿಳಿಲಾರ್ದಂಗ ಆಗೈತಿ. ಯಾಕಂದ್ರೆ ಈಗ ನಾವು ನೂರಾರು ಸರ ಎಲ್ಲಾ ಅಧಿಕಾರಿಗಳಿಗೆ ಭೇಟಿಯಾಗೀವಿ. ಪ್ರತಿ ಸರ ಯಾವ ಹೊಸ ಡಿ ಸಿ ಬಂದ್ ಕೂಡಲೇ ತಡಿಯಪ್ಪ ಇವ್ರ ಮಾಡ್ತಾರನ್ನ ಅಂತೇಳಿ ಅವ್ರಿಗೆ ಡಿ ಸಿ ಅವ್ರಿಗೆ ಮನೆಗೆ ಕೊಟ್ಟು ಬರ್ತೀವಿ. ಇವ್ರು ಡಿ ಸಿ ಆಫೀಸ್ನಾಗ ನಮ್ಗೆ ಹೊಳ್ಳಿ ಲೆಟರ್ ಕಳ್ಸಾರ, ಅದು ಚಿಕ್ಕ ಬಾರ್ ಐತಿ ಅಂತ ಹೇಳಿ, ಚಿಕ್ಕ ಬಾರ್ ಐತಿ ದುಡ್ಕೊಂಡ್ ತಿನ್ನೋರ್ಗೆ ನೀವು ಇದು ಮಾಡಬಾರ್ದು ಅಂತ ಕಳಿಸ್ತಾರ. ಯಾಕಂದ್ರೆ ಲೆಟರ್ ಬಂದಿದ್ದು ಐತಿ, ನಿಮ್ಗೆ ಹಾಕಿ ಕೊಡ್ತೀನಿ ನಾನು. ಮತ್ತೆ ಈಗ ನಾವು ಸತತ ಹೋರಾಟ ಮಾಡಿದ ಪ್ರತಿಫಲವಾಗಿ ಹದಿನೈದು ಲಕ್ಷ ರೂಪಾಯಿಯನ್ನ ಬಿಡುಗಡೆ ಮಾಡಿದ್ ಸರ್ಕಾರ. ಇವತ್ತು ನೋಡ್ರಿ, ಅದ್ರೊಳಗ ಒಂದ್ ಒಂದ್ ಲಕ್ಷ ರೂಪಾಯಿ ಕೆಲಸನೂ ಆಗಿಲ್ಲ.
ಹೊಳ್ಳಿ ಮೂವತ್ತು ವರ್ಷದಿಂದ ಆ ಮಾವಿನ ಮ್ಯಾಗ ಆ ಸ್ಯಾಲ್ರಿ ಹಾಕಿದ್ದನ್ನ ಇದ್ರೊಳಗೆ ತೊಗೊಂಬಂದು ರೊಕ್ಕ ಅಮೌಂಟ್ ತಕೊಂಡಾರ
ಈಗ ಬಾರ್ ಅಂಗಡಿ ಇರೋದ್ರಿಂದ ಏನೇನು ಸಮಸ್ಯೆ ಆಗಂತಲ್ಲ?
ಸರ್. ಇಲ್ಲಿ ನೋಡ್ರಿ, ಲೈಟ್ ಇಲ್ಲ. ಹೊಳ್ಳಿ ಇಲ್ಲಿ ಕುಡಿಯೋದು ಇಲ್ಲೇ ಕುಡಿದು ಇಲ್ಲೇ ಮುಕ್ಕೊಂತಾರ. ಹೊಳ್ಳಿ ಯಾರ ಸಾರ್ವಜನಿಕರು ಬಂದ್ರು ಇಲ್ಲಿ ಓಣ್ಯಾನೋ ಹೆಣ್ಮಕ್ಳು ಆತು ಏನೋ ಬಂದ್ರು ಅವ್ರಿಗೆ ಬರ್ಲಾರ್ದಂಗ್ ಮಾಡ್ತಾರೆ. ಹೊಳ್ಳಿ ಎಲ್ಲಿ ಬೇಕಲ್ಲಿ ಮಲಮೂತ್ರ ಮಲಮೂತ್ರ ವಿಸರ್ಜನೆ ಮಾಡ್ತಾರೆ.
ಈಗ ಒಂದು ಈ ಬಾರ್ ಅಂಗಡಿಯವರು ಅಲ್ಲೇ ಒಳಗೆ ಕುಂತು ಕುಡಿಯಬೇಕು, ಅದು ನೋಡ್ರಿ ಸಿ ಎಲ್ ಟು ಯಾವ್ದು ಪಾರ್ಸೆಲ್ ಕೊಡ್ಬೇಕ, ಮತ್ತೆ ಇಲ್ಲೆಲ್ಲ ಕುಂತು ಕುಡಿಯೋದಕ್ಕೆ ಅವಕಾಶ ಕೊಡ್ತಾರ ಹೆಂಗೆ?
ಹಾ ಸರ್, ಈಗ ಬಾರ್ ಅಂಗಡಿದು ಈಗ ಪೌರಾಯುಕ್ತರು ಎರಡು ದಿನದಿಂದ ಬಂದು ಅವ್ರಿಗೆ ಎಲ್ಲಾ ವಾರ್ನಿಂಗ್ ಮಾಡಿ ಹೋಗಿದ್ದಾರೆ. ಎರಡು ದಿನಕ್ಕಿಂತ ಮೊದ್ಲು ಇವ್ರು ಏನಿದ್ರಲ್ಲ ಎಲ್ಲ ಒಳಗೆ ಕೊಡ್ತಿದ್ರು, ಯಾವ ಪಾರ್ಸಲ್ ಕೊಡ್ತಿದ್ದಿಲ್ಲ. ಯಾಕಂದ್ರೆ ಇನ್ನಾದ್ರೂ ಟೇಬಲ್ ಅದಾವು, ಈ ಬಾರ್ ಒಳಗಾತ ಆ ಬಾರ್ ಒಳಗಾತ ಆ ಬಾರ್ ಒಳಗಾತ ನೋಡಿ ಸರ್. ಮತ್ ಇವ್ರದ್ದು ಏನೈತೆ ಅಂದ್ರೆ ಎಲ್ಲಾ ರಾತ್ರಿ ಮುಗಿದ್ ಮ್ಯಾಗ ಇಲ್ಲಿ ಅವು ಏನ್ ಒಳಗ್ ಬಿದ್ದಿರ್ದು ಪಾಕೆಟ್ ಗೀಕೆಟ್ ಎಲ್ಲಾ ಈ ಪಾರ್ಕ್ ಒಳಗ ಹೋಗಿ ಈಗ ಪೌರಾಯುಕ್ತರು ಬಂದ್ ಹೋಗ್ಯಾರ ಅಂತೇಳಿ ನಿನ್ನೆ ಸಂಜೆ ಮುಂದೆ ಎಲ್ಲಾ ಕ್ಲೀನ್ ಮಾಡ್ತಾರ. ಯಾರಾದ್ರೂ ಟಿವಿ ಅವರು ಪೊಲೀಸರು ಬಂದಾಗ ಅಷ್ಟೇ ಇದನ್ ಮಾಡ್ತಾರ ಅವ್ರ ಕೆಲಸ, ಮತ್ ಹೊಳ್ಳಿ ಏನು ಇದನ್ ಮಾಡಕ್ ಹೋಗಲ್ಲ.
ಮತ್ತೆ ಹೆಂಗೆ ಪರಿಸ್ಥಿತಿ?
ಹಾ, ಈಗ ಯಾರ ಅಧಿಕಾರಿಗಳು ಬಂದ್ರ ಹದಿನೈದು ದಿನ ಸ್ಟ್ರಿಕ್ ಮಾಡ್ದಂಗ ಇಲ್ರಿ ಸರ್, ನಾವು ನಮ್ ಸೆಕ್ಯೂರಿಟಿ ಇಟ್ಟು ಬಿಡ್ತೀವ್ರಿ, ನಾವು ಕಾಯ್ತೀವಿ, ನಾವೆಲ್ಲ ಲೈಟ್ ಹಾಕ್ತಿವಿ, ಪಾರ್ಕ್ ಪೂರ ಮೇಂಟೈನ್ ನಾವು ಮಾಡ್ತೀವಿ, ಗಣೇಶ ಚತುರ್ಥಿ ನಾವು ಮಾಡ್ತೀವಿ, ರಸ್ತಾ ನಾವು ಮಾಡ್ತೀವಿ ಅಂತಾರ. ಹೊಳ್ಳಿ ನೀವ್ ಏನು ಮಾಡಕ್ ಹೋದ್ರು ಏನು ಮಾಡಂಗಿಲ್ಲ. ಹದಿನೈದು ದಿನ ಅಷ್ಟೇ ರೀ.
ಬೆಳಗ್ಗೆ ಎಷ್ಟು
ಬೆಳಿಗ್ಗೆ ಐದು ಗಂಟೆಗೆ ಬಾರ್ ತೆಗೆದಿರ್ತದೆ, ಬೆಳಿಗ್ಗೆ ಐದು ಗಂಟೆಗೆ ತೆಗೆದಿರ್ತದೆ. ಅದಕ್ಕೆ ಕಾನೂನಿನ ನಿಯಮನ ಏನು ಪಾಲನೆ ಮಾಡಂಗಿಲ್ಲ.
ಒಟ್ಟು ಕಾನೂನು ನಿಯಮ ಪಾಲನೆ ಮಾಡಂಗಿಲ್ಲ.
ಕಾನೂನಿನ ಏನ್ ಅಧಿಕಾರಿಗಳದಾರ ಅವರು ಅದ್ ನಿಯಮ ಸರ್ಕಾರ ನಿಯಮಗಳನ್ನ ಪಾಲನೆ ಮಾಡ್ತಾ ಇಲ್ಲ ಅಂತ ಹೇಳಿ ನಮ್ದು ಕಂಪ್ಲೇಂಟ್. ಈಗ ನಮ್ದು ಏನ್ ಮನವಿ ಇದೆ, ನಾವು ಎಲ್ಲರಿಗೂ ಇನ್ನೂ ಒಂದ್ಸಲ ಹೇಳ್ತೀವಿ, ಎಲ್ಲಾ ಅಧಿಕಾರಿಗಳಿಗೆ ಕೈ ಮುಗಿದು ಹೇಳ್ತೀವಿ, ನೀವೇನಾದ್ರೂ ಇದಕ್ಕೆ ತಕ್ಷಣ ಕ್ರಮ ಕೈಗೊಳ್ಳಿಲ್ಲ ಅಂದ್ರೆ ಇಪ್ಪತ್ತೆಂಟನೇ ತಾರೀಕು ಭಗತ್ ಸಿಂಗ್ ಜಯಂತಿ ಅಂಗವಾಗಿ ನಮ್ದು ಗದಗ ಬೆಟಗೇರಿ ತುಂಬಾ ಬೈಕ್ ರ್ಯಾಲಿ ಇದೆ. ಆ ರ್ಯಾಲಿಯನ್ನ ಇಲ್ಲೇ ಮುಕ್ತಾಯಗೊಳಿಸ್ತೀವಿ. ಆ ರ್ಯಾಲಿ ಮುಗಿದ ಮ್ಯಾಗ ಇಲ್ಲಿ ಏನೈತಿ ಇದನ್ನ ನಾವು ಬಂದ್ ಮಾಡಿ ಧರಣಿ ಕುಂದಿರ್ತೀವಿ.
ನಿಮ್ಗೇನ ಮತ್ತೆ ನಿನ್ನೆ ರಾತ್ರಿ
ಹೌದು ಸರ್, ಈಗ ಅದು ವಿಡಿಯೋ ಐತಿ, ನಾವು ವಿಡಿಯೋ ಮಾಡ್ಕೊಳಂತಿದ್ವಿ ಸರ್.
ಏನ್ ಮಾಡ
ಇಲ್ಲೇ ಅವ್ರು ಕುಡಿಯಾಕಂತಿದ್ರು, ಅದಕ್ಕೆ ವಿಡಿಯೋ ಯಾವ್ದಕ್ ಮಾಡಂತಿ, ಹಂಗ ಹಿಂಗ ನಿಂಗ್ ಹೊಡಿತೀವಿ, ನಿಂಗ್ ಇದು ಮಾಡ್ತೀವಿ ಅಂತೇಳಿ ನಾ ಅದನ್ನು ವಿಡಿಯೋ ಮಾಡ್ತೀನಿ. ನಿಂಗ್ ನಾಲ್ಕು ದಿನದಾಗ ಹೊಡಸ್ಲಿಲ್ಲ ಅಂದ್ರ ನಾವೇನ್ ಅನ್ನೋದು ತೋರಿಸ್ತೀವಿ ಅಂತ ಹೇಳಿ ಹೇಳಿದಾರ. ಅದು ವಿಡಿಯೋ ಬೇಕಂದ್ರೆ ನಿಮ್ಗೆ ಕೊಡ್ತೀನಿ ಸರ್. ನಾ ಅದೇ ಹೇಳಿದೆ ಅವ್ರಿಗೆ.
ಅಲ್ಲ, ಧಮಕಿ ಹಾಕ್ತಾರ ನಿಮ್ಗೆ? ಒಂದ್ ಧಮಕಿ ಹಾಕ್ತಾರ ನಿಮ್ಗೆ ಒಂದು ತೆರವುಗೊಳಿಸ್ರಿ ಅಂತಂದ್ರೆ ಧಮಕಿ ಹಾಕ್ತಾರ?
ಹೌದು ಸರ್, ಹೌದು ಹೌದು ಸರ್.
ಯಾರು ಹಾಕ್ತಾರ? ಯಾರು ಹಾಕ್ತಾರ?
ಈಗ ಅವ್ರು ಏನ್ ಮಾಡ್ತಾರೆ ಸರ್, ಯಾರು ಕುಡಿಯೋರು ಇದನ್ನ ಮಾಡ್ತಾರಲ್ಲ ಅವ್ರ ಕಡೆಯಿಂದ ಕಳಿಸ್ತಾರೆ, ಅಂಗಡಿಯವ್ರು ಕಳಿಸ್ತಾರೆ.
ಅಂಗಡಿಯವರು.
ಯಾರ ಇವ್ರದ್ದು ಹೆಂಗಿರ್ತೈತೆ ಸರ್, ಟೈಮ್ ಸಿಸ್ಟಮ್ ಆಗ್ಬಿಟ್ಟೈತಿ ಈಗ. ಯಾರು ಕುಡಿಯೋರಿಗೆ ಒಂದ್ ಸ್ವಲ್ಪ ನಿಂಗ್ ಹಿಂಗ್ ಮಾಡ್ತೀನಪ್ಪ ಅನ್ಕೊಳ್ಳಿ, ಅವ್ರು ಬಂದ್ ನಮ್ಗೆ ಇಲ್ಲಿ ಮೂರು ಬಾರ್ ಅದಾವ ಸರ್ ಸುತ್ತಮುತ್ತ.
ಎಷ್ಟು ಬಾರದಲ್ಲಿ ಮೂರು ಬಾರ್ಗಳು ಅಥವಾ ಏನು?
ಎಲ್ಲಾ ಬಾರು ಕೇಳ್ಬೇಕು ಸರ್, ಎಲ್ಲಾ ಬಾರು ಕೇಳ್ಬೇಕು. ಎಲ್ಲಾ ಬಾರು ತೆಗೆದು ಇವನ್ನ ಸ್ಥಳಾಂತರ ಮಾಡ್ಬೇಕು. ಇನ್ನೊಂದ್ಸರ ಇವ್ರಿಗೆ ಲೈಸೆನ್ಸ್ ರಿನ್ಯೂವಲ್ ಇಲ್ಲ, ಕಮರ್ಷಿಯಲ್ ಒಳಗೈತಿ. ಬೇಕಂದ್ರೆ ಪೌರಾಯುಕ್ತರು ಮಾತಾಡ್ಯಾರ ನಿನ್ನೆ ಬಂದು, ಈಗ ಅವರೆಲ್ಲ ಚೆಕ್ ಮಾಡ್ಯಾರ. ಅದನ್ನ ವಿಡಿಯೋನು ನಿಮ್ಗೆಲ್ಲ ಹಾಕಿದೀನಿ ನಾನು ವಾಟ್ಸಪ್ಪಿಗೆ, ಎಲ್ಲಾರು ವಾಟ್ಸಪ್ಪಿಗೆ ಹಾಕಿದ್ದೀನಿ. ಅದನ್ನ ನೀವು ಸ್ವಲ್ಪ ಗಮನಕ್ಕೆ ತೊಗೊಂಬರ್ಬೇಕು. ಮತ್ತು ಅಧಿಕಾರಿಗಳಿಗೆ ಮನವಿ ಮಾಡ್ಕೊಳೋದು ನಾವು ಇದನ್ನೇ. ಈ ಪಾರ್ಕ್ ಒಳಗೆ ಏನದು ಹದಿನೈದು ಲಕ್ಷ ರೂಪಾಯಿನ ದುರುಪಯೋಗ ಪಡ್ದಾರ, ದುರುಪಯೋಗ ಮಾಡಿದಾರ, ಆ ಅಧಿಕಾರಿಗಳ ಮೇಲೆ ಕ್ರಮ ಕೈಗೊಳ್ಬೇಕು. ಮತ್ತೆ ಈ ಪಾರ್ಕ್ ಒಳಗೆ ಒಂದ್ ಲೈಟುನು ಇಲ್ಲ, ಒಂದ್ ಲೈಟು ಇಲ್ಲ. ಲೈಟ್ ವ್ಯವಸ್ಥೆ ಆಗ್ಬೇಕು. ಪಾರ್ಕ್ ಈ ಪಾರ್ಕ್ ಒಳಗೆ ಏನ ಮೇಂಟೈನ್ ಮಾಡಿದ್ರೆ ನಾವು ಮಾಡಂತೀವಿ, ಇವ್ರು ನಾವ್ ಮಾಡಿದ್ದನ್ನ ರೊಕ್ಕ ತಕೊಂಡಂತಾರ. ಇಲ್ಲಿ ಒಂದ್ ಗಿಡ ಹಚ್ಚೋದು ಇರ್ಲಿ, ಅದಕ್ಕೆ ಈ ಒಂದು ನಿಮ್ಮ ಟಿವಿ ಪತ್ರಿಕಾ ಮುಖಾಂತರ ನಾವು ಮನವಿ ಮಾಡ್ಕೊಂತೀವಿ ಭಗತ್ ಸಿಂಗ್ ಸಂಘಟನೆ ಅಂತ, ಇದು ಒಂದು ನ್ಯಾಯ ಕೊಡಿಸ್ರಿ. ಯಾಕಂದ್ರೆ ಎಲ್ಲಾ ಅಧಿಕಾರಿಗಳಿಗೆ ಇದು ಗೊತ್ತಿದ್ದೈತಿ. ಈಗ ಇದು ನಮ್ದು ಕೊನೆಯ ದಾರಿ. ಮತ್ತೆ ಇಪ್ಪತ್ತೆಂಟಕ್ಕೆ ಏನ್ರ ಇವ್ರು ಇದು ಮಾಡ್ಲಿಲ್ಲ ಅಂದ್ರ ನಾವು ಬಂದ್ ಮಾಡಿ ನಾವು ಧರಣಿ ಕುಂದಿರ್ತೀವಿ.
ನಮ್ ಯೂನಿಟಿ ಆಗಿ ಹೇಳಿ ಟೋಟಲ್ ನೋಡ್ರಿ, ಇಲ್ಲಿ ಎಲ್ಲಾ ಇದೊಂದು ಅಡ್ಡೆ ಇದ್ದಂಗ ಎಲ್ಲಾ ಊರು ಹೊರಗಿನ ಮಂದಿ ಬಂದು ತಗೊಂಡು ಎಲ್ಲ ತಗೊಂಡು ಎಲ್ಲಾರು ಬಂದು ಕುಡಿದು ಹೋಗ್ತಾರೆ. ಈಗ ಅದ್ರಾಗೆಲ್ಲ ಕೆಟ್ರ ಗಿಟ್ರ ಮಾಡ್ಬಿಟ್ರ ಅವ್ರು ತೊಗೊಂತಾರ, ಎಲ್ಲಿ ಬೇಕಲ್ಲಿ ತಗೊಂಡು ಬಂದು ಕುಂತು ಕುಡಿದು ಹೋಗ್ಬಿಡ್ತಾರ್ರಿ ಅವ್ರು. ನಾವು ಆದ್ರೂ ಕ್ಲೀನ್ ಬಿಡೋದು ನಾವು ಮಾಡ್ತಿರ್ತೀವಿ ಅವಾಗ ಅವಾಗ.
ಮತ್ತೇನು ಮಾಡುದಿಲ್ಲ ನೀವು ಅಂತ ಹೇಳಿ ಎಲ್ಲ ಎಲ್ಲಾ ತೆಗೆದು ತೆಗೆದು ಇಲ್ಲೇ ಹೋಗಿತಾರ, ಏನ್ ಮಾಡಂಗಿಲ್ಲ.
ಯಾ ಸರ್, ನಾವ್ ನಾವ್ ಯಾಕೆ ಹೋಗಿ ಹೋಗ್ರಿ ಅಲ್ಲಿ? ನಮ್ಮ ನಾವು ನಮ್ಗೇನ್ ಹರ್ಕತ್ ಬಿದ್ದಿದ್ರಿ? ನಾವು ಸ್ವಚ್ಛತಾ ಇಡಾಕ ಜಾಸ್ತಿ ಪ್ರಯತ್ನ ಮಾಡೋರು ನಾವು. ಯಾವ್ದು ನಮಗೂ ಗುರ್ತಾಗ್ತೈತ್ರಿ, ನಾವು ಅಭಿಮಾನಿಗಳು. ನಮ್ಮ ಇದು ಸ್ವಚ್ಛ ಇದ್ರೆ ನಮಗೂ ಸ್ವಚ್ಛ, ಎಲ್ಲಾನು ಸ್ವಚ್ಛ, ಹೌದಲ್ರಿ?
ಯಾವ ಒಂದು ಅವ್ರು ಏನ್ ಹೇಳ್ತಾರೆ, ಯಾವುದೇ ರೀತಿ ಸರ್ಕಾರದ ನಿಯಮಗಳನ್ನು ಪಾಲನೆ ಮಾಡ್ತಿಲ್ಲ. ಸಿ ಎಲ್ ಟು ಲೈಸೆನ್ಸ್ ಇದ್ರು ಕೂಡ ಬೆಳಿಗ್ಗೆ ದೌಡ ತೆಗಿತಾರ, ಜೊತೆಗೆ ಪಾರ್ಸಲ್ ಏನು ಕೊಡಂಗಿಲ್ಲ.
ನಾವು ಅದು ಆ ಮಾಡೇ ಇಲ್ರಿ, ನಾವು ಅದು ಮಾಡಂಗೇ ಇಲ್ಲ. ಒಂಬತ್ತುವರೆ ಮ್ಯಾಲ ತೆಗಿತೀವ್ರಿ ನಾವು. ಹಾ, ನಮ್ದು ಲೇಟ್ ಟೈಮಿಂಗ್, ನಮ್ಮ ಟೈಮಿಂಗೇ ತೆಗಿತೀವಿ ನಾವು ಲೇಟ್. ನಾವು ಅವ್ರು ಹಂಗ ಸುಳ್ಳು ಹೇಳ್ತಾರ್ರಿ, ನಾವೇನ್ ಮಾಡೋದು? ನಾವು ನಮ್ದು ಏನು ಸಮಸ್ಯೆ ಇಲ್ರಿ ಇಲ್ಲಿ.
ಅಲ್ಲಿಂದ ಏನು ಸಮಸ್ಯೆ ಇಲ್ಲ. ಮತ್ತೆ ಮುನ್ಸಿಪಾಲ್ಟಿ ಅವ್ರು ಬಂದ ಈಗಾಗಲೇ ಹೇಳಿದಾರಲ್ಲ, ಏನು ಏನ್ ಹೇಳಿದಾರೆ ನಿಮ್ಗೆ?
ಏನು ನಮ್ಗೇನ್ ನೋಟಿಸ್ ಕೊಟ್ಟಿಲ್ರಿ ಅವ್ರ.
ಕಮಿಷನರ್ ನೋಟಿಸ್
ಏನಾದ್ರಿ ಅವು ಇವು ಬೀಳ್ತಾವ ಅಂತ ಈಗ ಬೆಳಿಗ್ಗೆ ಬಂದು ಕುಡಿದ್ರು ಇಲ್ಲ, ಬಂದ್ ಬಂದ್ ಕುಂದಿರ್ತಾರ್ರಿ ಈಗ.
ಈಗ ಅದಕ್ಕೆ ಪೌಚ್ ಕೊಡೋದು ಬಿಟ್ಬಿಟ್ಟಿವಣ್ಣ ನಾವು.
ಹಾ, ಗಾಳಿ ಗಿಳಿಗ ಎಲ್ಲಾ ಹಾರಿ ಅವು ಗಟ್ರಕ್ ಹೋಗ್ತಾರ್ರಿ. ಅವು ಮಳಿ ಬಂತಂದ್ರ ಎಲ್ಲಾ ರಬ್ಸಕ್ ಬಂದು ಇಲ್ಲಿ ನಿಂದಿರ್ತಾವು ಮೂಲಿಗ್ ಒಂದ್ ಕಡೆ.
ಹಾಕ್ತೇವೆ ಅಂತ ಹೇಳಿ ಹೇಳಿದ್ರಂತ ಪೌರಾಯುಕ್ತರು ಹಾಕ್ಯಾರ ನಿಮ್ಗೆ?
ಹಾ, ಏನಿಲ್ರಿ, ಅಂತದೇನ್ ಹಾಕಿಲ್ಲ. ಹ್ಮ್ ನಾವು ಅವ್ರಿಗೂ ಕನ್ವಿನ್ಸ್ ಮಾಡಿ ಹೇಳಿದಿರಿ.
ಇಲ್ಲ ಇದೆ.
ಹಾ, ಇಲ್ಲಿದಾರೆ ಲೈಸೆನ್ಸ್.
ಇದೆ ರಿನ್ಯೂವಲ್ ಆಗಿದೆ.
ಹಾ, ನಾ
ನೈನ್ಟೀನ್ ಸೆವೆಂಟಿ ಒನ್ ಇಂದ ಅಣ್ಣ ಲೈಸೆನ್ಸ್ ನಮ್ದು. ಮತ್ತೆ ರಿನ್ಯೂವಲ್ ಆಗಲಿ ನೆಕ್ಸ್ಟ್ ಅಂಗಡಿ ಓಪನ್ ಮಾಡಕ್ ಕೊಡಂಗಿಲ್ಲ.
ನಮ್ದು ರಿನ್ಯೂವಲ್ ರಿನ್ಯೂವಲ್ ಆಗ್ಲಿಕ್ಕೆ ನಕ್ಕು ಮಾಡ್ಕೊಡಂಗಿಲ್ಲ,
ರಿನ್ಯೂವಲ್ ಆಗ್ಲಾರ್ದ ಅಂಗಡಿ ಓಪನ್ ಮಾಡಕ್ಕೂ ಕೊಡಂಗಿಲ್ಲ ಎಕ್ಸೈಸ್ ಅವ್ರು.
ಅಂಗಡಿ ಓಪನ್ ಮಾಡಕ್ ಬರಂಗಿಲ್ಲ. ಹಾ,
ನಿಮ್ಮ ಹೆಸರು ಸರ್?
ವೆಂಕಟೇಶ್ ಕಟವಟೆ ಅಂತೇಳಿ.
ಮಾಲೀಕ್.